Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube channel ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಮೊದಲಿಗೆ ತಾಯಿಯ ವರಾಹಿ ಅಮ್ಮನವರ ಪಾದ ಕಮಲಗಳಿಗೆ ನಾವು ವಂದನೆಯನ್ನು ಮಾಡ್ತಾ ತಾಯಿಯ ಆಶೀರ್ವಾದವನ್ನು ಮನಸಾರೆ, ತಾಯಿ ಅಮ್ಮ ನಮ್ಮ ಒಂದು ಸರ್ವ ಕಷ್ಟಕ್ಕೂ ಪರಿಹಾರವನ್ನು ಕೊಡು ಅಂತೇಳಿ ಮನಸಾರ ವರಾಹಿ ತಾಯಿಯಲ್ಲಿ ಎಲ್ಲರೂ ಪ್ರತಿಯೊಬ್ಬರೂ ಕೇಳ್ಕೊಳ್ಳಿ. ಕಷ್ಟ ಇಲ್ದಿರುವಂಥ ಮನುಷ್ಯನೂ ಇಲ್ಲ ಅನ್ನುವಂಥದ್ದು ನನ್ನ ಒಂದು ನಂಬಿಕೆ. ಹಾಗಾಗಿ ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ತುಂಬ ಜನಕ್ಕೆ ನಾನು ಪೂಜೆ ಮಾಡ್ತಾಯಿದ್ದೀನಿ, ಉಪವಾಸ ಮಾಡ್ತಾಯಿದ್ದೀನಿ, ವ್ರತಗಳನ್ನು ಮಾಡ್ತಾಯಿದ್ದೀನಿ, ಮತ್ತು ಎಷ್ಟೆಷ್ಟೋ ದುಡ್ಡುಗಳನ್ನು ಕೊಟ್ಟು ನಾವು ಅಲ್ಲಿ ಹೋಗಿ ಬಂದಿದ್ದೀವಿ, ಇಲ್ಲಿ ಹೋಗಿ ಬಂದಿದ್ದೀವಿ. ಆದರೂ ಕೂಡ ನಮಗೆ ಒಂದು ಸಾಸಿವೆ ಕಾಳಷ್ಟು ಕೂಡ ನಮಗೆ ಪರಿಹಾರ ಅನ್ನೋದು ಆಗಿಲ್ಲ, ನಮಗೆ ದುಃಖ ಅನ್ನುವಂಥದ್ದು ದೂರ ಆಗ್ತಾ ಇಲ್ಲ. ನಾನು ಏನು ಮಾಡಲಪ್ಪ ದೇವರೇ ಅಂತಂದರೆ, ನೋಡಿ, ತಾಯಿ ವರಾಹಿ ಅಮ್ಮನವರನ್ನು ನಂಬಿ ನೀವು ಯಾವುದೇ ರೀತಿಯಾಗಿ ದುಡ್ಡು ಖರ್ಚು ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಮಡಿ ಮಾಡಬೇಕು, ಮೈಲಿಗೆ ಮಾಡಬೇಕು, ಉಪವಾಸ ಅನ್ನುವಂಥದ್ದೆಲ್ಲ ಏನೂ ಇರೋದಿಲ್ಲ. ನಿಮ್ಮದು ಮನಸ್ಸೊಂದು ಪ್ರಶಾಂತವಾಗಿ ಇರಬೇಕು, ಮನಸ್ಸಿನ ಒಂದು ಗೊಂದಲಗಳನ್ನು ದೂರ ಮಾಡ್ಕೊಳ್ಬೇಕು. ತಾಯಿಯಲ್ಲಿ ಮನಸಾರೆ ನೀವು ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನೇ ಒಂದು ಇದ್ರೂ ಕೂಡ ನೀವು ತಾಯಿಯ ವರಾಹಿ ಅಮ್ಮನವರ ಪಾದಚರಣಕ್ಕೆ ಹಾಕಿ ತಾಯಿಯನ್ನು ನಂಬಬೇಕು ಮೊದಲಿಗೆ. ಏಕಂತಂದರೆ ನಂಬಿಕೆಯೇ ಈ ಒಂದು ಮನುಷ್ಯರ ಒಂದು ಜೀವನ ಅಂತಲೇ ಹೇಳಬಹುದು. ನಾವು ಯಾವಾಗ ಪಾಸಿಟಿವ್ ಆಗಿ ನಾವು ಕೆಲಸವನ್ನು ಮಾಡ್ತಾ ಹೋಗ್ತೀವೋ ಆವಾಗ ನಮಗೆ ಪಾಸಿಟಿವ್ ವೈಬ್ಸ್ ಅನ್ನುವಂಥದ್ದು ಬರುತ್ತೆ. ನಾವು ಏನೇ ಒಂದು ಕೆಲಸ ಮಾಡಿದ್ರು ಕೂಡ ನಮಗೆ ಸಕ್ಸಸ್ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ ಅಂತೇಳಿ ಹೇಳ್ತೀನಿ. ಯಾವಾಗ ನಾವು ಇದು ಕೆಲಸ ಆಗುತ್ತೋ ಆಗೋದಿಲ್ವೋ ನೆಗೆಟಿವ್ ಎನರ್ ನೆಗೆಟಿವ್ ಆಗಿ ನಾವೇನೇ ಯೋಚನೆ ಮಾಡ್ತೀವಿ ಹೋದಾಗ ಏನಾಗುತ್ತೆ ಅಂತಂದರೆ ಆಗನೇ ನಮಗೆ ಅದು ಕೆಲಸಗಳಾಗದೇ ಇರೋವಂಥದ್ದು. ಹಾಗಾಗಿ ನೀವು ತಾಯಿ ವರಾಹಿ ಅಮ್ಮನವ್ರನ್ನ ಮನಸಾರೆ ನಂಬಿ, ನನಗಿದು ಕೆಲಸ ಆಗೇ ಆಗುತ್ತೆ, ತಾಯಿ ಕೆಲಸವನ್ನು ಮಾಡೇ ಮಾಡ್ತಾರೆ, ತಾಯಿಯನ್ನು ನಾನು ನಂಬಿದ್ದೀನಿ, ತಾಯಿ ನನಗೆ ನೂರಕ್ಕೆ ನೂರರಷ್ಟು ಈ ಕೆಲಸ ಮಾಡಿಕೊಡ್ತಾರೆ ಅಂಥೇಳಿ ನೀವು ನಂಬಿ, ತದನಂತರದಲ್ಲಿ ನೀವು ತಾಯಿಯನ್ನು ನಂಬಿ, ನಂಬಿಕೆ ಬಂದ ಮೇಲೆ ಮಂತ್ರವನ್ನು ನಾನು ತುಂಬ ಮಂತ್ರಗಳನ್ನು ವಿಡಿಯೋದಲ್ಲಿ ಹಾಕ್ತಾನೇ ಇರ್ತೀನಿ. ನಿಮಗೆ ಯಾವ ಒಂದು ವಿಡಿಯೋ ಸಿಗುತ್ತೆ, ಯಾವ ಒಂದು ಮಂತ್ರ ಸಿಗುತ್ತೆ, ಆ ಒಂದು ನಿಮ್ಮ ಕಷ್ಟಕ್ಕೆ ಅನುಸಾರವಾಗಿ ನೀವು ಮಂತ್ರವನ್ನು ಹೇಳ್ಕೊಳ್ಳಿ. ಇವಾಗ ನಾನು ಹೇಳ್ತಾ ಇರುವಂಥ ಈ ಒಂದು ಮಂತ್ರ ಏನಪ್ಪ ಅಂತಂದರೆ, ತುಂಬ ಜನಕ್ಕೆ ಅನಾರೋಗ್ಯದ ಬಾಧೆ ಅನ್ನುವಂಥದ್ದು ಬಾಧಿಸ್ತಾ ಇರುತ್ತೆ. ಮತ್ತು ಅವ್ರದ್ದು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಅರ್ಧಕ್ಕೆ ನಿಂತೋಗ್ಬಿಡುತ್ತೆ. ಏನು ಮಾಡಿದ್ರೂ ಕೂಡ ಅದು ಅವ್ರಿಗೆ ಕೆಲಸ ಅಂತ ಅನ್ನುವಂಥದ್ದು ಪೂರ್ಣ ಆಗ್ತಾ ಇರೋದಿಲ್ಲ. ಅವರಿಗೆ ಎಷ್ಟೇ ಅಂತಂದರೂ ಕೂಡ ಅವರು ಅವರು ತಮಗೋಸ್ಕರ ತಾವು ಸಮಯವನ್ನು ಕೊಡೋದಕ್ಕೂ ಕೂಡ ಅವ್ರಿಗೆ ಟೈಮ್ ಅನ್ನುವಂಥದ್ದು ಇರೋದಿಲ್ಲ. ಹಾಗಾಗಿ ಮತ್ತು ತುಂಬ ಜನಕ್ಕೆ ಅನಾರೋಗ್ಯ ಅನ್ನುವಂಥದ್ದು, ಅವ್ರು ಏನೇ ಮಾಡಿದ್ರು ಕೂಡ ಕೂತರೂ ರೋಗ, ನಿಂತರೂ ರೋಗ, ಕುಡಿದ್ರೂ ರೋಗ, ಇದನ್ನು ತಿನ್ನಬಾರ್ದು ಅದನ್ನು ತಿನ್ನಬಾರ್ದು ಅನ್ನೋ ತುಂಬ ಅಂದರೆ ತುಂಬ ಅವರು ಒಂದು ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೆ. ಅಂಥವ್ರಿಗೂ ಕೂಡ ಈ ಒಂದು ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಅವ್ರಿಗೆ ಜಾಸ್ತಿ ಅವ್ರಿಗೆ ತುಂಬ ಅನಾರೋಗ್ಯ ಇದ್ದರೆ ಒಂದು ಸ್ವಲ್ಪ ನಾನ ಅವ್ರಿಗೆ ಮನಸ್ಸಿಗೆ ನೆಮ್ಮದಿ ಶಾಂತಿ ಅನ್ನುವಂಥದ್ದು ಸಿಗುತ್ತೆ ಅನ್ನೋದನ್ನು ಹೇಳಬಹುದು. ಮತ್ತು ತುಂಬ ಜನ ಕನಸುಗಳಲ್ಲಿ ಭಯ ಬೀಳ್ತಾ ಇರ್ತಾರೆ, ಕೆಟ್ಟ ಕೆಟ್ಟ ಸ್ವಪ್ನಗಳು ಅವ್ರಿಗೆ ಬರ್ತಾ ಇರುತ್ತೆ. ರಾತ್ರಿ ವೇಳೆಯಲ್ಲಿ ಅವ್ರಿಗೆ ನಿದ್ರೆನೇ ಬರ್ತಾ ಇರೋದಿಲ್ಲ. ಮತ್ತು ಒ ಎಲ್ಲಾನ ಹೋಗ್ತಾ ಇದ್ದರೆ ಬರ್ತಾ ಇದ್ದರೆ ಅವ್ರಿಗೆ ತುಂಬ ನೆಗೆಟಿವ್ ಎನರ್ಜಿಗಳೇ ತಲೆಯಲ್ಲಿ ತುಂಬಿಕೊಂಡಿರುತ್ತೆ. ಅಂಥವರು ಸಹ ತಾ ಅಷ್ಟೇ ನೀವು ವರಾಹಿ ಅಮ್ಮನವ್ರನ್ನ ನಂಬಿ ನಂಬಿ ವ ಸರಳವಾಗಿರುವಂಥ ಮಂತ್ರ ಇರುತ್ತೆ, ಏನು ಅಷ್ಟೊಂದು ದೊಡ್ಡದಾಗಿರೋದಿಲ್ಲ. ನಿಮಗೆ ಉಚ್ಚಾರಣೆ ಬಂದಿಲ್ಲ, ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಕೇಳಿಲ್ಲ ಅಂದರೆ ನಾನು ಸ್ಕ್ರೀನ್ ಮೇಲೆ ಆ ಒಂದು ಮಂತ್ರಗಳನ್ನು ಹಾಕಿರ್ತೀನಿ. ಖಂಡಿತವಾಗ್ಲೂ ನೀವು ಆ ಮಂತ್ರವನ್ನು ಬುಕ್ಕಿನಲ್ಲಿ ಬರೆದ್ಬಿಟ್ಟು ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂತಂದರೆ ನೀವು ಬಾಯ್ಹಾಟನ್ನು ಮಾಡಿ ನೀವು ಪ್ರತಿನಿತ್ಯ ಬೆಳಗಿನ ಜಾವ ಸೂರ್ಯೋದಯಕ್ಕೆ ಮುಂಚೆಯೇ ನೀವು ಹೇಳ್ಕೊಳ್ಬೇಕಾಗತ್ತೆ. ಆ ಒಂದು ಸಮಯದಲ್ಲಿ ತಾಯಿ ಲೋಕ ಸಂಚಾರಿಣಿ, ನಮ್ಮ ಒಂದು ಜಗತ್ತನ್ನು ಆಳುವಂಥ ಒಂದು ಜಗಜ್ಜನನಿನೇ ನಮ್ಮ ವರಾಹಿ ಅಮ್ಮ ಅಂತಲೇ ಹೇಳಬಹುದು. ಹಾಗಾಗಿ ತಾಯಿ ಪ್ರಶಾಂತವಾಗಿ ತನ್ನ ಗುಡಿಗೆ ಬಂದು ಸೇರಿಕೊಳ್ಳುವಂಥದ್ದು ಬ್ರಾಹ್ಮಿ ಮುಹೂರ್ತ ಅನ್ನುವಂಥದ್ದು ತುಂಬ ಒಂದು ಪುರಾಣಗಳಲ್ಲಿ ಉಲ್ಲೇಖವಾಗಿರುವಂಥದ್ದು. ಹಾಗಾಗಿ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ತುಂಬ ಅಂದರೆ ತುಂಬ ಒಳ್ಳೆಯದು. ನಮ್ಮ ಕೈಲಿ ಅಷ್ಟು ಬೆಳಗ್ಗೆ ಬೇಗ ಏಳೋದಕ್ಕೆ ಆಗೋದಿಲ್ಲ ಅಂತಂದರೆ ರಾತ್ರಿ ನೀವು ಮಲಗುವಂಥ ಒಂದು ಸಂದರ್ಭದಲ್ಲಿ ನೀವು ಒಂದು ಕೈಕಾಲು ಮುಖವನ್ನು ತೊಳೆದು ಕೆ ತುಂಬ ಜನ ಫ್ರೆಶ್ ಆಫ್ ಆಗಿಯೇ ನೀವು ಮಲಗುವಂಥದ್ದಿರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಪ್ರಶಾಂತವಾಗಿರುವಂಥ ಜಾಗ ಇರಬೇಕು. ಯಾಕಂದರೆ ಮನೆಯಲ್ಲಿ ಟಿ ವಿ ಸೌಂಡು, ಮನೆಯಲ್ಲಿ ಸ ಆ ಥರ ಈ ಥರ ಎಲ್ಲ ಸೌಂಡ್ಗಳೆಲ್ಲ ಇರಬಾರ್ದು. ಅಂಥ ಒಂದು ಸಂದರ್ಭದಲ್ಲಿ ನೀವು ಏನು ಮಾಡಬೇಕು ಅಂದರೆ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೋಂ ಸಮಹೇಶ್ವರಿಯೇ ನಮೋ ನಮಃ. ಓಂ ಶ್ರೀಂ ಐಂ ಗ್ಲಂ ಸಮಹೇಶ್ವರಿಯೇ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೋಂ ಸಮಹೇಶ್ವರಿಯೇ ನಮೋ ನಮಃ ಅನ್ನುವಂತಹ ಒಂದು ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ನಿಮಗೆ ಎಷ್ಟು ನಿಮಗೆ ಸಮಯ ಇದೆ, ಒಂದು ಹತ್ತು ನಿಮಿಷಗಳ ಕಾಲ ಇದೆಯಾ, ಮೊದಲಿಗೆ ನಿಮ್ದು ಏನು ಕಷ್ಟ ಇದೆ ಅಂತೇಳಿ ವರಾಹಿ ಅಮ್ಮನವ್ರನ್ನ ಮನಸಾರೆ ಕೇಳ್ಕೊಂಡ್ಬಿಡಿ. ನಮ್ಮದು ಈ ರೀತಿ ಕಷ್ಟ ಇದೆಯಮ್ಮ, ಈ ರೀತಿ ನನಗೆ ಅನಾರೋಗ್ಯದ ಬಾಧೆ, ಈ ರೀತಿ ನನಗೆ ಕಷ್ಟ ಕಾರ್ಪಣ್ಯಗಳು, ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಬರ್ತಾನೆ ಇದೆಯಾ ತಾಯಿ ಅನ್ನೋವಂಥವ್ರು ಈ ಒಂದು ನೀವು ಮಂತ್ರವನ್ನು ಕೇವಲ ಒಂದು ಮೂರು ದಿನಗಳು ನಿಮಗೆ ಬೆಳಗ್ಗೆ ಸಂಜೆ ಎಷ್ಟು ಸಮಯ ಸಿಗುತ್ತೋ ಮೂರು ದಿನದಲ್ಲಿ ನಿಮಗೆ ಪರಿಹಾರ ಖಚಿತವಾಗಿ ವರಾಹಿ ಅಮ್ಮ ಕೊಟ್ಟೇ ಕೊಡ್ತಾರೆ ಅನ್ನೋವಂಥ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ನೀವೇ ಸ್ವತಃ ಮೂರು ದಿನಗಳ ಕಾಲ ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿ, ನಂಬಿಕೆ ಇರಬೇಕು, ಅಪನಂಬಿಕೆ ಬೇಡ.
ಹಾಗಾಗಿ ನೀವು ಈ ಒಂದು ಮಂತ್ರವನ್ನು ಮೂರು ದಿನಗಳ ಕಾಲ ಹೇಳಿ ನಿಮ್ಮ ಒಂದು ಯಾವ ಒಂದು ಕಷ್ಟದಿಂದ ನೀವು ಯಾವ ಕಷ್ಟವನ್ನು ಹೇಳ್ಕೊಂಡಿದ್ದೀರೋ ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಮೂರು ದಿನದಲ್ಲಿ ತಾಯಿ ವರಾಯಮ್ಮ ಅದನ್ನು ಪಾರ್ ಮಾಡ್ತಾರೆ ಅನ್ನುವಂಥ ನಂಬಿಕೆ ಅಂತೂ ನನಗಿದೆ. ನೀವು ನಂಬಿಕೆ ಇಟ್ಟು ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಜೀವನದಲ್ಲೂ ಕೂಡ ಬದಲಾವಣೆ ಅನ್ನುವಂಥದ್ದು ಆಗಲಿ. ಇದಕ್ಕೆ ಇಷ್ಟೇ ಟೈಮ್ಸ್ ಅಂತ ಏನಿಲ್ಲ, ನಿಮಗೆ ಎಷ್ಟು ನಿಮಿಷ ಆಗುತ್ತೋ ಅಷ್ಟು ನಿಮಿಷ ಈ ಮಂತ್ರವನ್ನು ಹೇಳ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.